ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸುಳ್ಳಿನ.
ಅದರ ಯಶಸ್ವಿ ಅನುಷ್ಠಾನ ಕಾರಣಕರ್ತರಾದವರು ನಮ್ಮ ಸಂಸ್ಥೆಯ ಅಖಿಲ ಕನ್ನಡ ಜನಜಾಗೃತಿ ವೇದಿಕೆ ರಾಜ್ಯ ಕಾರ್ಯದರ್ಶಿಗಳಾದ ಶ್ರೀ ವಿವೇಕ್ ಕಿಂಗ್ಸನ್ ಪಾಯಸ್ ಸರ್ ಅವರು ಹಲವಾರು ಪ್ರಶಸ್ತಿಗಳನ್ನ ಸರ್ ಪಡ್ಕೊಂಡಿದ್ದಾರೆ. ಮುಖ್ಯವಾಗಿ ಇತ್ತೀಚೆಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಅವರ ಸೇವೆಯನ್ನು ಮನಗಂಡಂತ ಜಿಲ್ಲಾಡಳಿತ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಕೊಟ್ಟು ಗೌರವಿಸಿದೆ. ನಮ್ಮ ಇವತ್ತು ಅದೆಷ್ಟೋ ಕುಟುಂಬಗಳಿಗೆ ಬೆಳಕಾದವರು. ನಮ್ಮ ರಾಜ್ಯದ ಸುಮಾರು 1,43,000.
ಶಾಸಕಿ ಕುಮಾರಿ ಭಾಗೀರಥಿ ಮುರುಳ್ಯ ಅವರು ಯೋಗ ತರಬೇತಿಯೊಂದಿಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಎಲ್ಲ ಅತಿಥಿಗಳ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ.
ಎಲ್ಲರೂ ಅದನ್ನ ಹೇಳಬೇಕು. ಜಾತಿ, ಧರ್ಮ, ಪ್ರದೇಶ, ಮತ ಅಥವಾ ಭಾಷೆಯ ಅಲ್ಲದೆ ವೈಯಕ್ತಿಕವಾಗಿ ಆಗಲಿ ಅಥವಾ.
ಇವತ್ತು ನಾವೇನು ಕಾರ್ಯಕ್ರಮ ಮಾಡ್ತೇವೆ, ಏನು ಒಂದು ಮಾಹಿತಿ ಕಾರ್ಯಾಗಾರ ಕೊಡ್ತೇವ, ಅದು ಯಾರಿಗೆ ಕೊಡ್ಬೇಕಿತ್ತು ಎನ್ನುವುದು ಇವತ್ತಿನ ಈ ಸಭೆ ಅದಕ್ಕೆ ಸಾಕ್ಷಿಯಾಗಿದೆ. ಯಾವತ್ತು ಯಾರಿಗೆ ಆ ತರಬೇತಿಯನ್ನು ನಾವು ಏನಾದರೂ ಒಂದು ಕಾರ್ಯಕ್ರಮವನ್ನು ಕೊಟ್ರೆ ಆ ಕಾರ್ಯಕ್ರಮ ಮುಂದಿನ ಪೀಳಿಗೆಗೆ ಅದನ್ನು ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ಇರುವಂತವರು ಈ ಜನರೇಷನ್ ಅಲ್ಲಿರುವ ಈ ವಿದ್ಯಾರ್ಥಿಗಳು. ಇವತ್ತು ಇವರ ಮನಸ್ಸಿನಲ್ಲಿ ಯಾವುದೇ ಚಂಚಲತೆ ಇಲ್ಲದೆ, ಯಾವುದೇ ದುರ್ಗುಣಗಳಿಲ್ಲದೆ, ಯಾವುದೇ ಕೆಟ್ಟ ಚಟುವಟಿಕೆಗಳು ಇಲ್ಲದೆ ಇರುವಂತ ಈ ಮನಸ್ಸಿಗೆ ಇವತ್ತು ವಿವೇಕಾನಂದ ಅವರು ಈ ಮನಸ್ಸಿಗೆ ಒಂದಷ್ಟು ಅರ್ಥಪೂರ್ಣವಾದ ವಿಚಾರಗಳನ್ನು ಬಿತ್ತಿದಾಗ ಅವರ ತಲೆಯಲ್ಲಿ, ಅವರ ಮನಸ್ಸಿನಲ್ಲಿ, ಆತ್ಮದಲ್ಲಿ ಶಾಶ್ವತವಾಗಿ ಉಳಿಲಿಕ್ಕೆ ಸಾಧ್ಯ ಇದೆ. ಅದನ್ನು ಮುಂದಿನ ಜನರೇಷನ್ಗೆ ಅದನ್ನು ಬದಲಾವಣೆ ಮಾಡಲಿಕ್ಕೆ ಕೂಡ ಇವರು ಸಾಕ್ಷಿಭೂತರಾಗಿರ್ಲಿಕ್ಕೆ ಸಾಧ್ಯ ಇದೆ. ನಾವೇನ ವಿದ್ಯಾರ್ಥಿಗಳಿಗೆ ಇವತ್ತು ಇಲ್ಲಿ ಕೂತವರು ಯಾರು ಗುಟ್ಕ ಇರ್ಬೋದು, ಮಾರುತಿ ಅಥವಾ ಏನು ಕುಡಿಯುವಂತ ದುಶ್ಚಟದಲ್ಲಿರುವಂತ ವ್ಯಕ್ತಿಗಳಲ್ಲಿ ಯಾರು ಇರ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ. ವಿದ್ಯಾರ್ಥಿಗಳಾದ ಕಾರಣ ಯಾರಿಗೂ ಅದು ಮನೋಭಾವ ಇಲ್ಲ. ನಮ್ಮ ಮನೆಯಲ್ಲಿ ಯಾರಾದ್ರೂ ಅಪ್ಪ ಅಮ್ಮ ತಿನ್ನುವವರಿದ್ರು ಕೂಡ ನೀವು ಬೈತಿರ್ಬೋದು, ಆದ್ರೆ ನಿಮ್ಮ ಮಾತು ಕೇಳಲಿಕ್ಕೆ ಅವರು ತಯಾರಿರುವುದಿಲ್ಲ. ನೀವು ಅವರಿಗಿಂತ ವಯಸ್ಸಿನಲ್ಲಿ ಸಣ್ಣವರಾಗಿರ್ತೀರಿ. ನೀನು ನನಗೆ ಹೇಳಲಿಕ್ಕೆ ಯಾರು? ನಿನಗೆ ಶಾಲೆಗೆ ಹೋಗಕ್ಕೆ ದುಡ್ಡು ಕೊಡುದು ನಾನು, ಬಸ್ಸಿಗೆ ಫೀಸ್ ಕೊಡುದು ನಾನು, ಯೂನಿಫಾರ್ಮ್ ತೆಗೆದು ಕೊಡುದು ನಾನು, ನೀನು ಮತ್ತೆ ನನ್ನನ್ನು ಕೇಳಲಿಕ್ಕೆ ನೀನು ಯಾರು ಅಂತ ಹೇಳುವ ಪರಿಸ್ಥಿತಿ ಕೂಡ ಕೆಲವೊಂದು ಮನೆಯಲ್ಲಿ ಇರ್ಬೋದು, ಎಲ್ಲ ಮನೆಯಲ್ಲ, ಕೆಲವೊಂದು ಮನೆಯಲ್ಲಿ ಇರ್ಬೋದು. ಆದರೂ ಇವತ್ತಿನ ಈ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು ಯಾಕಂತ ಹೇಳಿದ್ರೆ, ಮನೆಯವರನ್ನು ಬದಲಾವಣೆ ಮಾಡಲಿಕ್ಕೆ ಒಂದಷ್ಟು ಸಾಧ್ಯ ಇದ್ರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಮಾತ್ರ ಸಾಧ್ಯ. ನೀವು ಮತ್ತೆ ಅವರು ಬದಲಾವಣೆ ಆಗದಿದ್ದರೂ ನೀವು ತಾನಾಗಿ ಬದಲಾವಣೆ ಆಗ್ಲಿಕ್ಕೆ ಸಾಮರ್ಥ್ಯ ಇರುವಂತಹ ವ್ಯಕ್ತಿಗಳಾಗಿದ್ರೆ ಅದು ನೀವು ಮಾತ್ರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಇವತ್ತು ಬೇರೆ ಬೇರೆ ಶಿಬಿರ ನೋಡ್ತೇನೆ, ಮಧ್ಯವರ್ಜನ ಶಿಬಿರ ಒತ್ತಾಯಪೂರ್ವಕವಾಗಿ ಕರ್ಕೊಂಡು ಬಂದವರನ್ನು ಒಂದು ರೂಮಲ್ಲಿ ಕೂಡಿಸಿ ಬೀಗ ಹಾಕಿ 2 ದಿವಸ ಅವರು ಕೇಳಿದ ಬೈಗಳನ್ನು ತಿಂದು, ಅವರ ಪೆಟ್ಟುಗಳನ್ನು ತಿಂದು, ಧರ್ಮಸ್ಥಳ ಯೋಜನೆಯ ಎಲ್ಲಾ ಕಾರ್ಯಕರ್ತರು ಅನುಭವಿಸಿ ಮತ್ತೆ ಅವರು ಒಂದು ವಾರ ಕಳೆದ ನಂತರ ನಿಮಗೆ ನಾನು ಹೊಡೆದಿದ್ದೇನೆ ಸಾರಿ, ನಿಮಗೆ ಬೈದಿದ್ದೇನೆ ಸಾರಿ, ನನಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ, ಇನ್ನೂ ಕೇಳಬೇಕು, ಇಲ್ಲೇ ಇರ್ಬೇಕಂತ ಮನಸ್ಸಾಗ್ತದೆ ಅಂತ ಹೇಳುವಂತ ದಿನ ಇರ್ತದೆ. ಆ ಮಟ್ಟಕ್ಕೆ ಅವರನ್ನು ಮುಟ್ಟಿಸ್ತಾರೆ. ಆದ್ರೆ ಇವತ್ತಿನ ಇಲ್ಲಿ ನೀವು ನಿಮ್ಮನ್ನು ಯಾರು ಬಲಾತ್ಕಾರವಾಗಿ ಕರ್ಕೊಂಡು ಬರ್ಲಿಲ್ಲ, ಯಾರು ಇಲ್ಲಿ ಬೀಗ ಹಾಕಿ ಕೂಡಿಸ್ಲಿಲ್ಲ, ಎಲ್ಲ ಕಡೆ ಓಪನ್ ಇದೆ, ಹಾರಿ ಹೋಗುವವರು ಯಾರಿಲ್ಲ, ಕಿಟಕಿಯಲ್ಲಿ ಹಾರ್ಲಿಕ್ಕಿಲ್ಲ, ಅಲ್ಲಿ ಹಾರ್ಲಿಕ್ಕಿಲ್ಲ, ಅಂತವರನ್ನು ಕೂರಿಸಿದ್ದಾರೆ. ಮುಂದಿನ ದಿನ ಈ ದಿನವನ್ನು ನಾವು ಕೂಡಿ ಹಾಕಿ ಶಿಕ್ಷಣ ಕೊಡುವಂತ ದಿನ ಆಗ್ಬಾರ್ದು. ಅದಕ್ಕೆ ನೀವು ಕಟಿಬದ್ಧರಾಗಿ ಇವತ್ತಿನ ಸಂಕಲ್ಪದಲ್ಲಿ ಸಂಕಲ್ಪ ಮಾಡಿದನ್ನು ಆತ್ಮಸಾಕ್ಷಿಯಾಗಿ ಸಂಕಲ್ಪವಾಗಿ ನಿಮ್ಮ ಆತ್ಮದಲ್ಲಿ, ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಏನೇ ಆಗಲಿ, ಇವತ್ತಿನ ಈ ಕಾರ್ಯಕ್ರಮ ಸಮಾಜವನ್ನು ತಿದ್ದುವಾಗ ನಾವು ಹೇಳಿದ್ವಿ, ಈಗ ಹಾಡಲ್ಲಿ ಕೂಡ ಹೇಳಿದಿರಿ, ಯಾವುದೇ ದುಶ್ಚಟ ಇರಬಾರ್ದು, ಸಂವಿಧಾನದ ಬದ್ಧವಾದ ಸಂವಿಧಾನಕ್ಕೆ ಗೌರವ ಕೊಡುವ ಕೆಲಸವನ್ನು ಮಾಡಬೇಕು. ನಾನೇನಾದ್ರೂ ಇಲ್ಲಿ ವೇದಿಕೆಯಲ್ಲಿ ಮಾತನಾಡೋದಿದ್ರೆ ನನಗೆ ಸಂವಿಧಾನದಿಂದ ಸಿಕ್ಕಿದ ಅವಕಾಶ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಇವತ್ತು ಆ ಸಂವಿಧಾನದಲ್ಲಿ ಬರೆಯದಿದ್ದರೆ ಇವತ್ತು ನಾನು MLA ಆಗ್ತಿರ್ಲಿಲ್ಲ, ನೀವೊಂದಷ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಕೂಡ ಸಿಗ್ತಿರ್ಲಿಲ್ಲ. ಯಾಕೆಂದ್ರೆ ಬಡವರಲ್ಲಿ ಯಾರಿಗೂ ಕೆಲವರೊಂದಷ್ಟು ಶ್ರೀಮಂತರು ಮಾತ್ರ ಶಿಕ್ಷಣ ಪಡೆಯುವಂಥದ್ದಿತ್ತು. ಆದರೆ ಶಿಕ್ಷಣದಲ್ಲಿ ಕೂಡ ಕಡ್ಡಾಯವಾಗಿ ಇಂಥ ಸಮುದಾಯಕ್ಕೆ ಇಷ್ಟು ಪರ್ಸೆಂಟೇಜ್ ಶಿಕ್ಷಣವನ್ನು ಕಡ್ಡಾಯ ಕೊಡಲೇಬೇಕು ಅಂತ ಸಂವಿಧಾನದಲ್ಲಿ ಬರೆದಿದ್ದಾರೆ. ಅದಕ್ಕೋಸ್ಕರ ನಿಮ್ಮನ್ನು ಎಲ್ಲ ರೀತಿಯ ಸಂವಿಧಾನದ ಅಡಿಯಲ್ಲಿ ಎಲ್ಲ ರೀತಿಯ ಸವಲತ್ತುಗಳು ನಮಗೆ ಸಿಗುವಾಗ ಅದನ್ನು ಪಡ್ಕೊಳ್ಳುವುದು ಮತ್ತೆ ಇನ್ನೊಬ್ಬರಿಗೆ ಅದನ್ನು ಕೊಡಿಸುವಂತ ಜವಾಬ್ದಾರಿ ಕೂಡ ನಮ್ಮಲ್ಲಿದೆ. ನಾವೇ ಅದನ್ನೆಲ್ಲವನ್ನು ಅವಲಂಬಿಸುವುದಲ್ಲ, ಇನ್ನೊಬ್ಬರಿಗೆ ಕೂಡ ಅದನ್ನು ಪಸರಿಸುವಂತ ಕಾರ್ಯಕ್ರಮ ಆಗಬೇಕು. ಇವತ್ತಿನ ಈ ಕಾರ್ಯಕ್ರಮ ಅರ್ಥಪೂರ್ಣವಾದ ಕಾರ್ಯಕ್ರಮ ಯಶಸ್ವಿಯಾಗಲಿ. ನೀವೆಲ್ಲ ಇಷ್ಟು ಜನ ಈ ಒಂದು ಸಂಕಲ್ಪದ ಪ್ರಕಾರ ನಡ್ಕೊಂಡ್ರೆ ನಮ್ಮ ದೇಶವೇ ಸಂಕಲ್ಪದ ಕಡೆ ಪ್ರಯಾಣ ಮಾಡುವಂತಾಗ್ತದೆ. ನಮ್ಮ ದೇಶವೇ ಬದಲಾವಣೆ ಆಗಲಿಕ್ಕೆ ತುಂಬಾ ಸಮಯ ಬೇಡ. ಇದೇ ನಿಮಗೆ ಮಾದರಿಯಾಗಿ ನೀವು ನಿಮ್ಮ ನಿರ್ಧಾರದಲ್ಲಿ ನಿಮ್ಮ ಮನೆಯ ಸುತ್ತಮುತ್ತಲಿನ 10 ಜನರನ್ನು ನೀವು ಬದಲಾಯಿಸಿದ್ರೆ ಇಡೀ ಗ್ರಾಮ ಬದಲಾವಣೆ ಆಗ್ತದೆ. ಗ್ರಾಮ ಬದಲಾವಣೆ ಆದರೆ ಅಲ್ಲಿಯ ತಾಲೂಕು ಬದಲಾವಣೆ ಆಗ್ತದೆ.
ತಾಲೂಕು ಬದಲಾವಣೆ ಆದರೆ ರಾಜ್ಯ ಬದಲಾವಣೆ ಆಗ್ತದೆ, ರಾಜ್ಯ ಬದಲಾವಣೆ ಆದ್ರೆ ಮಾತ್ರ ದೇಶ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಇವತ್ತಿನ ಸ್ವಾಸ್ಥ್ಯ ಸಂಕಲ್ಪ ದಿನಾಚರಣೆ ಅರ್ಥಪೂರ್ಣವಾಗಿದೆ, ಗ್ರಾಮ ಮಟ್ಟದಲ್ಲಾಗಿದೆ. ಅದಕ್ಕೆ ಈ ಸಂಘಟನೆಯವರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಬಂದು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೆ ವಂದಿಸುತ್ತಿದ್ದೇನೆ. ಇನ್ನೊಂದು ಕಾರ್ಯಕ್ರಮಕ್ಕೆ ಬೇರೆ.
ಮತ್ತು ಸಮಾಜಕ್ಕೆ ಬರ್ತದೆ. ನನಗೂ ಎರಡು ಮಕ್ಕಳಿದ್ದಾರೆ, ಒಬ್ಬ ಹುಡುಗ, ಒಂದು ಹುಡುಗಿ. ನನ್ನ ಮಕ್ಕಳನ್ನು ನಾನು ಪ್ರೀತಿಸುವಷ್ಟು ನನ್ನ ಜೀವವನ್ನು ಪ್ರೀತಿಸುವುದಿಲ್ಲ. ನನ್ನ ಮಕ್ಕಳಂದ್ರೆ ನನಗೆ ಆಸ್ತಿ. ತನ್ನ ತಂದೆ ತಾಯಿ ತನ್ನ ಮಕ್ಕಳನ್ನು ಪ್ರೀತಿಸುವಷ್ಟು ಖಂಡಿತವಾಗಿಯೂ ಬೇರೆ ಯಾರನ್ನು ಪ್ರೀತಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ತಂದೆ ತಾಯಿಗಳು ನಿಮಗೆ ಸಿಕ್ಕಿದ್ದಾರೆ. ತಂದೆ ತಾಯಿಗಳು, ಗುರು ಹಿರಿಯರು ನಿಮ್ಮನ್ನ ಆದರ್ಶವಾಗಿ ಬದುಕಬೇಕೆನ್ನುವಂತ ಬುದ್ಧಿವಾದವನ್ನು ಹೇಳ್ತಾರೆ. ಇದು ಇವರ ಹೊರತಾಗಿ ಇನ್ನೊಬ್ಬ ನಿಮಗೆ ಬುದ್ಧಿ ಹೇಳ್ತಾನೆ ಅಂತ ಹೇಳಿ ಈ ಕಾಲದಲ್ಲಿ ನೀವು ನಂಬಬೇಡಿ. ನಿಮ್ಮ ಗೆಳೆಯ, ನಿಮ್ಮೊಟ್ಟಿಗೆ ಕೂರುವಂತ ಗೆಳೆಯನೇ ಆಗಿರ್ಬೋದು, ನಿಮಗೆ ಸರಿಯಾದ ದಾರಿಯನ್ನು ತೋರಿಸುವ ಗೆಳೆಯರು ಈಗ ಸಿಗುವುದು ಬಹಳ ಕಡಿಮೆ. ನಮ್ಮ ಅಂತರ್ಜಾಲ, ಮೊಬೈಲ್ಗಳು, ರೀಲ್ಸ್ಗಳು, ಟ್ವಿಟ್ಟರ್, ಫೇಸ್ಬುಕ್ಗಳು, ವಾಟ್ಸಪ್ಗಳು, ಚಲನಚಿತ್ರಗಳು, ಕಿವಿಗೊಟ್ಟು ಕೇಳಬೇಕು, ಕಿವಿಗೊಟ್ಟು ಕೇಳಬೇಕು, ಇಲ್ಲದ್ರೆ ನಾನು ಎದ್ದು ನಿಲ್ಲಿಸ್ತೀನಿ. ಟ್ವಿಟ್ಟರ್ಗಳು, ಫೇಸ್ಬುಕ್ಗಳು ಇವೆಲ್ಲವೂ ನಮ್ಮ ಬದುಕನ್ನು ರೂಪಿಸ್ತದೆ ಎನ್ನುವಂತ ಮೌಢ್ಯ ಅಥವಾ ಆ ಒಂದು ಭ್ರಮೆ ನಮ್ಮಲ್ಲಿದೆ. ನಮ್ಮಲ್ಲಿರುವಂತಹ ಒಂದು ನೈತಿಕ ಶಕ್ತಿ, ನಮ್ಮ ತಲೆಯೊಳಗಿರುವಂತಹ ಆ ಒಂದು ಕ್ರಿಯಾಶೀಲತೆ, ಏಕಾಗ್ರತೆ ನಮ್ಮ ಬದುಕನ್ನು ರೂಪಿಸ್ತದೆ ಎನ್ನುವ ವಿಚಾರ ಈಗಿನ ಮಕ್ಕಳಿಗೆ ಗೊತ್ತಿಲ್ಲ. ಯಾರು ಆದರ್ಶರಾಗಬೇಕೋ ಅವರನ್ನು ಆದರ್ಶ ಅಂತ ನಾವು ನಂಬೋದೇ ಇಲ್ಲ. ಯಾರೋ ಒಬ್ಬ ಸಿನಿಮಾ ನಟ, ಅವನ ಚಾರಿತ್ರ್ಯ ಹೇಗಿದೆಯೋ ನಮ್ಗೆ ಗೊತ್ತಿಲ್ಲ. ಅಂಥವರನ್ನು ನಾವು ಸಿನಿಮಾದಲ್ಲಿ ಹೀರೋ ಅಂತ ಹೇಳಿ ಆದಾಗ ನಮ್ಮ ಬದುಕಿಗೆ ಅವನು ಹೀರೋ ಆಗಲಿಕ್ಕೆ ಸಾಧ್ಯ ಇಲ್ಲ. ಮಹಾತ್ಮ ಗಾಂಧೀಜಿ ಹೇಳ್ತಾರೆ, ನನ್ನ ಬದುಕೇ ನನಗೆ ಸಂದೇಶ, ನನ್ನ ಜೀವನವೇ ನನಗೆ ಸಂದೇಶ. Life is very short. ಅವನು ಎಷ್ಟು ವರ್ಷ ಬದುಕ್ತಾನೆ ಎಂಬುದು ಯಾರಿಗೂ ಗೊತ್ತಿಲ್ಲ. ನಾನೀಗ ಮಾತಾಡ್ತಾ ಇದ್ದೇನೆ, ನನ್ನ ತಲೆಯ ಮೇಲಿರುವಂತಹ ಬಲ್ಬ್ಗೆ.